ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಚ್.ಎಂ. ಜಾಹ್ನವಿ. ನಾನು ಸೀನಿಯರ್ ಸೆಕ್ಷನಲ್ಲಿ ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತರಣ್ ಜಿಸಿ. ನಾನು ಸೀನಿಯರ್ ಸಿ ಸೆಕ್ಷನ್ ಅಲ್ಲಿ ಓದುತ್ತಿದ್ದೇನೆ.
ಒಂದು ಪದಕ್ಕಿರುವ ಭಿನ್ನ ಭಿನ್ನ ಅರ್ಥಗಳನ್ನು ನಾನಾರ್ಥಕ ಪದಗಳನ್ನು ಎನ್ನುತ್ತೇವೆ.
ಅಡಿ.
ಅಳತೆ, ಪಾದ ಕೆಳಗೆ.
ತಾರೆ.
ಕೂಗು, ಕರೆ ಹಾಗೂ.
ದುಡಿ.
ದೇವಾಲಯ, ಮನೆ.
ದಳ.
ಸೈನ್ಯ, ಎಸಳು.
ಮದ.
ಆಭರಣ, ನಾಣ್ಯ.
ಮತ.
ಜಾತಿ, ಬೆಂಬಲ.
ವಜ್ರ.
ಕಠಿಣ, ಅರಳು.
ಸುತ್ತು.
ತಿರುಗು, ಅಲೆದಾಟ.
ಒತ್ತು.
ಸಮಯ, ಓರೋದು.
ತರ.
ಕೈ, ತೆರಿಗೆ.
ತಾಡು.
ಪೀಡಿಸು, ಅರಣ್ಯ.
ಮುನಿ.
ಋಷಿ, ಕೋಪ.
ಫಲ.
ಹಣ್ಣು, ಲಾಭ.
ಧನ್ಯವಾದಗಳು.
ಧನ್ಯವಾದಗಳು.